ಭಾರತ ಹಾಗೇನೆ ಇಂಗ್ಲೆಂಡ್ ನಡುವೆ ಸೆಮಿಫೈನಲ್ ಫೈಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಆದರೆ ಇಲ್ಲಿ ವರುಣ ಅಡ್ಡಿಪಡಿಸಿದ್ದಾನೆ. ಮ್ಯಾಚ್ ನಡೆಯೋದಿಲ್ವಾ, ನಡೆಯುತ್ತಾ ಎನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಹುಟ್ಕೊಂಡಿದೆ. ಗಯಾನಾ ಸ್ಟೇಡಿಯಂನಲ್ಲಿ ಹೈ ವೋಲ್ಟೇಜ್ ಫೈಟ್ ನಡೆಯುತ್ತೆ. ರಣರೋಚಕ ಹೋರಾಟಕ್ಕೆ ಸಾಕ್ಷಿಯಾಗಲಿದೆ ಪಂದ್ಯ. 2022ರ ಸೋಲಿಗೆ ಟೀಮ್ ಇಂಡಿಯಾ ಈಗ ಸೇಡನ್ನ ತೀರಿಸಿಕೊಳ್ಳೋಕೆ ಭಾರತಕ್ಕೆ ಅವಕಾಶ ಇದೆ. ಕಾದ್ ನೋಡಬೇಕು ನಮ್ಮ ಬ್ಲೂ ಬಾಯ್ಸ್ ಯಾವ ರೀತಿಯಾಗಿ ಗ್ರೌಂಡ್ನಲ್ಲಿ ಆಟವನ್ನ ಆಡ್ತಾರೆ ಅಂತೇಳಿ. ಭಾರತ ವರ್ಸಸ್ ಇಂಗ್ಲೆಂಡ್ ಸೆಮಿಫೈಟ್ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಎಲ್ಲರಲ್ಲೂ ಕೂಡ ಇದೆ. ಗಮನಿಸ್ತಾ ಇರ್ಬೋದು ಗಯಾನಾ ಸ್ಟೇಡಿಯಂ ಒಂದು ಗಂಟೆಯ ಹಿಂದೆ ಯಾವ ರೀತಿಯಾಗಿತ್ತು ಅಂತೇಳಿ. ಅಲ್ಲೂ ಕೂಡ ಮಳೆ ಅಬ್ಬರ ಜೋರಾಗಿತ್ತು. ಹೀಗಾಗಿ ಪಿಚ್ ಮೇಲೆ ಕವರ್ಸನ್ನು ಹಾಕಲಾಗಿದೆ. ಯಾಕಂತ ಹೇಳಿದ್ರೆ ಮಳೆ ಅಬ್ಬರ ಜೋರಾಗಿತ್ತು. ಒಂದು ಗಂಟೆಯಿಂದ ಗಯಾನಾ ಸ್ಟೇಡಿಯಂನಲ್ಲಿ ಮಳೆ ಆಗ್ತಾ ಇದೆ. ಒಂದು ಗಂಟೆ ಹಿಂದೆ ಜೋರಾಗಿ ಮಳೆ ಇತ್ತು, ಆದರೆ ಈಗ ಆ ಕವರ್ಸ್ನೆಲ್ಲ ಓಪನ್ ಮಾಡಿದ್ದಾರೆ. ಗೆದ್ದ ತಂಡ ದಕ್ಷಿಣ ಆಫ್ರಿಕಾ ಜೊತೆ ಫೈನಲ್ನಲ್ಲಿ ಹಣಾಹಣಿಯನ್ನು ನಡೆಸುತ್ತೆ. ಭಾರತ ಗೆಲ್ಲಬೇಕು ಅಂತ ಹೇಳಿ ಕ್ರಿಕೆಟ್ ಅಭಿಮಾನಿಗಳು ಕೂಡ ಶುಭ ಹಾರೈಸ್ತಿದ್ದಾರೆ. ಎಲ್ಲ ಭಾರತೀಯರ ಕನಸು ಕೂಡ ಇದೆ. ಯಾಕಂತ ಹೇಳಿದ್ರೆ ODI ವಿಶ್ವಕಪ್ನಲ್ಲಿ ಭಾರತ ಫೈನಲ್ವರೆಗೆ ಬಂದು ಆಸ್ಟ್ರೇಲಿಯಾ ಎದುರು ಸೋಲ್ತು. ಎಲ್ಲ ಪಂದ್ಯಗಳಲ್ಲಿ ಗೆದ್ಕೊಂಡು ಬಂದಂಥ ಭಾರತ ಫೈನಲ್ನಲ್ಲಿ ಬಂದು ಸೋತಿತ್ತು. ಆದರೆ ಈ ಬಾರಿ ಹಾಗೆ ಆಗಬಾರ್ದು ಅಂತೇಳಿ ಅಭಿಮಾನಿಗಳು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಎಸ್, ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಗಯಾನಾ ಸ್ಟೇಡಿಯಂನಲ್ಲಿ ನಡೀತಾ ಇರುವಂತಹ ಮ್ಯಾಚ್ ಮೇಲೆ, ಇಂಗ್ಲೆಂಡ್ ಹಾಗೇನೆ ಭಾರತ ನಡುವೆ ನಡೆಯಲಿರುವಂತಹ ಈ ಪಂದ್ಯದ ಮೇಲೆ ಎಲ್ಲ ಭಾರತೀಯರ ಚಿತ್ತ ಇದೆ. ಮ್ಯಾಚ್ ಏನಾಗಬಹುದು? ಮಳೆ ಕಾಟ ಏನಾದರೂ ಇದೆಯಾ?
ಸಂಪತ್, ಅಲ್ಲಿನ ಹವಾಮಾನ ವರದಿಯನ್ನ ನೋಡಿದಂತ ಸಂದರ್ಭದಲ್ಲಿ ಬಹುಶಃ ಇವತ್ತು ಮ್ಯಾಚ್ ನಡೆಯುವ ಸಾಧ್ಯತೆ ತೀರಾ ಅಂದ್ರೆ ತೀರಾ ಕಡಿಮೆನೇ ಇದೆ. ಅಲ್ಲಿ ಅವರು ಒಂದು ಅವಕಾಶ ಅಂತಂದ್ರೆ ಒಂದು ಸಮಾಧಾನಕರ ಅಥವಾ ಒಂದು ಖುಷಿ ವಿಚಾರ ಏನಂತಂದ್ರೆ ಇವತ್ತಿನ ಪಂದ್ಯಕ್ಕೆ ಎಕ್ಸ್ಟ್ರಾ ಟೈಮ್ ಅನ್ನ ಕೊಟ್ಟಿದ್ದಾರೆ, ಬಫರ್ ಟೈಮ್ ಅನ್ನ ಕೊಟ್ಟಿದ್ದಾರೆ. 250 ನಿಮಿಷಗಳ ಕಾಲ ಎಕ್ಸ್ಟ್ರಾ ಟೈಮ್ ಅನ್ನ ಕೊಟ್ಟಿದ್ದಾರೆ. ಒಂದ್ ವೇಳೆ ಮಳೆ ಬಂದು ಈ ತರ ವಿಳಂಬ ಆಗಿ ಮ್ಯಾಚ್ ನಡೀದೇ ಹೋದ್ರೆ ಇಂಥ ಸಂದರ್ಭದಲ್ಲಿ ಫೈನಲ್ಗೆ ಹೋಗುವಂತ ಸಂದರ್ಭದಲ್ಲಿ ಇರುವ ಅವಕಾಶ ಇರುವಂತ ತಂಡಕ್ಕೆ ವಂಚನೆ ಆಗಬಾರದು ಅನ್ನೋ ಕಾರಣಕ್ಕಾಗಿ ಇಂಥ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಆದ್ರೆ ಸಂಜೆ 4 ಗಂಟೆಯವರೆಗೂ ಸಹಿತ, ಅಂದ್ರೆ ಅಲ್ಲಿಯ ಸಮಯವನ್ನ ಹೇಳ್ತಾ ಇದ್ದೀನಿ, ಈಗ ಅಲ್ಲಿ ಬೆಳಿಗ್ಗೆ 9:30 ಸುಮಾರು ಸಮಯ ಇದೆ. ಈ ಅಲ್ಲಿಂದ ಸಂಜೆ 4 ಗಂಟೆವರೆಗೂ ಸಹಿತ ಮಳೆ ಇದೆ. ಮಳೆ ಪಂದ್ಯ 8 ಗಂಟೆಗೆ ಆರಂಭ ಆಗ್ಬೇಕು ಭಾರತೀಯ ಕಾಲಮಾನದ ಪ್ರಕಾರ ಈಗ ರಾತ್ರಿ. ಅಷ್ಟರ ಒಳಗಡೆಯಲ್ಲಿ ಮ್ಯಾಚ್ ಆರಂಭಕ್ಕಿಂತ 1-2 ಗಂಟೆಗಳವರೆಗೆ ಮಳೆ ಬಂದು ಹೋಗಿ ಆಗುತ್ತೆ. ಆ ನಂತರದಲ್ಲಿ ನಿರಂತರ ಮಳೆ ಇದೆ ಅನ್ನುವಂಥ ಮಾಹಿತಿ ಇದೆ. ಆದ್ರೆ ಮಳೆ ನಂತರದಲ್ಲಿ ಅಷ್ಟೊಂದು ಟೈಮ್ ಕೊಟ್ಟಿರೋ, ಎಕ್ಸ್ಟ್ರಾ ಟೈಮ್ ಕೊಟ್ಟಿರೋ ಕಾರಣಕ್ಕಾಗಿ ನಡೆಯುವಂತ ಸಾಧ್ಯತೆ ಇದೆ. ಅದಕ್ಕೂ ಕೂಡ ಕಂಡೀಷನ್ ಇದೆ, ಎರಡು ಕಡೆಯಲ್ಲೂ ಸಹಿತ ಕನಿಷ್ಠ 10 ಓವರ್ ಮ್ಯಾಚ್ ಆಗ್ಲೇಬೇಕು ಅನ್ನುವಂತ ಒಂದು ಕಂಡೀಷನ್ ಕೂಡ ಹಾಕಿದೆ. ಅಷ್ಟಾದ್ರೆ ಮಾತ್ರ ಇಲ್ಲಿ ಡಕ್ವರ್ತ್ ಲೂಯಿಸ್ ನಿಯಮವನ್ನ ಮಾಡ್ಲಿಕ್ಕೆ ಸಾಧ್ಯ. ಮೊದಲು ಒಂದು ಪಂದ್ಯ ಒಂದು ತಂಡ ಮೊದಲನೇ ಇನ್ನಿಂಗ್ಸ್ 10 ಓವರನ್ನ ಆಡಿ ಇನ್ನೊಂದು ತಂಡ ಅವಕಾಶ ಆಗದೇ ಇದ್ರೆ, ಆಡ್ಲಿಕ್ಕೆ ಅವಕಾಶ ಆಗದೇ ಇದ್ರು ಸಹಿತ ರಿಸಲ್ಟ್ ಬರಲ್ಲ. ಹಾಗಾಗಿ ರಿಸಲ್ಟ್ ಬರ್ಲೇಬೇಕು ಅಂತಂದ್ರೆ ಕನಿಷ್ಠ 10 ಓವರ್ ಆಡ್ಲೇಬೇಕು ಎರಡು ತಂಡ ಅನ್ನುವಂತ ಒಂದು ನಿಯಮವನ್ನು ಕೂಡ ಹಾಕಿದೆ. ಸದ್ಯಕ್ಕೆ ನೋಡಿದ್ರೆ ಪರಿಸ್ಥಿತಿ ಸ್ವಲ್ಪ ಮಳೆ ವಾತಾವರಣ ಜಾಸ್ತಿ ಕಾಣಿಸ್ತಾ ಇದೆ. ಆ ಪಂದ್ಯ ನಡೆಯುತ್ತೋ ಇಲ್ಲೋ ಅಂತ ಅನುಮಾನವೇ ಹೆಚ್ಚಾಗಿ ಕಾಣಿಸ್ತಾ ಇದೆ. ಅದರ ಹೊರತಾಗಿಯೂ ಸಹಿತ ಪಂದ್ಯ ನಡೀಲಿ, ಎಲ್ರಿಗೂ ಮನರಂಜನೆ ಸಿಗ್ಲಿ, ಕ್ರೀಡಾ ಮನೋಭಾವ ಎಲ್ರಿಗೂ ಇದ್ದೇ ಇರುತ್ತೆ. ಯಾರು ಗೆಲ್ತಾರೆ ಸೋಲ್ತಾರೆ ಅನ್ನೋದಕ್ಕಿಂತ ಕ್ರೀಡಾ ಮನೋಭಾವದಲ್ಲಿ ಆ ಮ್ಯಾಚ್ ನಡಿಬೇಕು ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆ ನಂತರದಲ್ಲಿ ಹೇಳೋದಾದ್ರೆ ಭಾರತಕ್ಕೆ ಹೆಚ್ಚಿನ ಅವಕಾಶ ಇದೆ. ಇಲ್ಲಿ ನಿರಂತರವಾಗಿ ಗೆದ್ಕೊಳ್ತಾನೆ ಬರ್ತಾ ಇದೆ. ಒಂದು ಪಂದ್ಯ ಮಾತ್ರ ನೋ ರಿಸಲ್ಟ್ ಇದೇ ರೀತಿ ಮಳೆ ಬಂದು, ಆ ನಂತರದಲ್ಲಿ ಎಲ್ಲಾ ಪಂದ್ಯದಲ್ಲೂ ಸಹಿತ ಭಾರತ ಒಳ್ಳೆ ಪ್ರದರ್ಶನವನ್ನ ನೀಡಿ ಗೆದ್ದುಕೊಂಡು ಬಂದಿದೆ. ಇವತ್ತಿನ ಪಂದ್ಯದಲ್ಲೂ ಸಹಿತ ಸಾಕಷ್ಟು ನಿರೀಕ್ಷೆ ಇದೆ. ಭಾರತ ಬಲಿಷ್ಠವಾಗಿದೆ. ಎಲ್ಲಾ ವಿಭಾಗದಲ್ಲೂ ಬ್ಯಾಟಿಂಗ್, ಬೌಲಿಂಗ್ ಮತ್ತು ಫೀಲ್ಡಿಂಗ್ ವಿಭಾಗದಲ್ಲಿ ಸಾಕಷ್ಟು ಬಲಿಷ್ಠವಾಗಿದೆ. ಇಂಗ್ಲೆಂಡ್ ತಂಡಕ್ಕೆ ಕಂಪೇರ್ ಮಾಡಿದ್ರೆ ಬಹಳ ಮುಂದೆ ಇದೆ. ಇಂಥ ಸಂದರ್ಭದಲ್ಲಿ ಇಂಗ್ಲೆಂಡ್ಗೆ ಮಣಿಸೋದಕ್ಕೆ ಭಾರತಕ್ಕೆ ಕಷ್ಟ ಸಾಧ್ಯ ಆಗಲಾರದು ಅನ್ನೋಂಥ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪಂದ್ಯ ನಡಿಬೇಕು, ಪಂದ್ಯ ನಡೆದು ಭಾರತ ಗೆಲ್ಲಬೇಕು. ಒಂದು ವೇಳೆ ಮ್ಯಾಚ್ ನಡೀದೇ ಹೋದ್ರೆ, ಒಂದು ಬಾಲು ಕೂಡ ನಡೀದೆ ಅಥವಾ ಟಾಸೇ ಆಗದೇನೆ ಪಂದ್ಯ ರದ್ದಾಯ್ತು ಅಂತ ಆದ್ರೆ ನೇರವಾಗಿ ಭಾರತ ಫೈನಲ್ಗೆ ಪ್ರವೇಶ ಮಾಡಲಿದೆ, ಸೌತ್ ಆಫ್ರಿಕಾದ ಎದುರು ಸೆಣಸಾಡ್ಲಿಕ್ಕಿದೆ. ಯಾಕಂತಂದ್ರೆ ಈಗಾಗಲೇ ರನ್ ರೇಟು ಇನ್ನಿತರ ಆದ್ರನ್ನು ಇಟ್ಕೊಂಡು ಮುಂಚಿತವಾಗಿ ಎರಡು ತಂಡಕ್ಕೂ ಕೂಡ ಇದರ ಮಾಹಿತಿಯನ್ನ ಕೊಟ್ಟಿರ್ತಾರೆ, ಪಂದ್ಯ ನಡೀದೇ ಇದ್ರೆ ಹೇಗೆ ಅನ್ನೋದು. ಅದಕ್ಕೋಸ್ಕರನೇ ಬಫರ್ ಟೈಮ್ ಅಂತ ಹೇಳಿ 250 ನಿಮಿಷವನ್ನ ಎಕ್ಸ್ಟ್ರಾ ಕೊಡ್ಲಾಗಿದೆ. ಅದರ ಹೊರತಾಗಿಯೂ ಪಂದ್ಯ ನಡೀದೇ ಇದ್ರೆ ಅನಿವಾರ್ಯವಾಗಿ ಪಂದ್ಯವನ್ನು ನಡೆಸದೇನೆ ಮುಂದೆ ಫೈನಲ್ಗೆ ಭಾರತಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಗತ್ತೆ.
Okay,
ಸದ್ಯಕ್ಕಂತೂ ನಿರೀಕ್ಷೆ ಮಳೆ ಇದೆ, ಮಳೆ ನಂತರದೂ ಸಹಿತ ಮ್ಯಾಚ್ ನಡೀಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ ಇದೆ. Sampath.
yes, thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕಾದ್ ನೋಡಬೇಕು, ಮಳೆ ನಿಂತ್ರೆ ಮ್ಯಾಚ್ ನಡೆಯುತ್ತೆ. ಭಾರತ ಕೂಡ ಗೆಲ್ಲುವಂತ ಫೇವ್ರೆಟ್ ತಂಡವಾಗಿ ಗುರುತಿಸ್ಕೊಂಡಿದೆ. ಏನಾಗ್ಬೋದು ಅಂತೇಳಿ ಕಾದ್ ನೋಡಬೇಕಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.